ನಮಸ್ಕಾರ. YouTube ಚಾನೆಲ್ "Magical Media 279" ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾನ್ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಬಾಬಾ, okay, Page of Cups, Page of Cups ಬಂದಿದೆ. ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಂಥ ಒಂದು ಸಂಗತಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಿಗೆ ಖುಷಿಯಾಗುವಂಥದ್ದು, ನಿಮ್ಗೇನು ಖುಷಿ ತರುತ್ತೆ, ಸೊ ಅದು ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಒಂದು ಆಫರ್, ಇದು ಮದುವೆ ಪ್ರಪೋಸಲ್ ಕೂಡ ಇರ್ಬೋದು, ಲವ್ ಆಫರ್ ಇರ್ಬೋದು, ಅಥವಾ ನಿಮ್ಮ ಮನಸ್ಸಿಗೆ ಏನು ಖುಷಿ ಅನಿಸುತ್ತೆ, ಓಕೆನಾ, ಅದು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಚಾರಿಯಟ್ ಬಂದಿದೆ. ಸೊ ಓಕೆ, ಒಂದು ಆಫರ್ ಅಂತ ಹೇಳಿದೆ ಅಲ್ವಾ? ಸೊ ಆಫರ್ ಎರಡು ಕಾರ್ಡ್ ಬಿದ್ದಿದೆ ಇಲ್ಲಿ. ಓಕೆ, ಎಂಪರರ್ ಅಂತ ಇನ್ನೊಂದು ಕಾರ್ಡು. ಓಕೆನಾ? ಇಲ್ಲೇನು ಹೇಳ್ತಾ ಇದ್ದಾರೆ, ಆಫರ್ ಬರುತ್ತೆ ನಿಮಗೆ, ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಆದರೆ ಅದಕ್ಕೂ ಮುಂಚೆ ಒಂದು ಆಫರ್ ಬರುತ್ತೆ. ಯಾರಿಂದ ಅಂದರೆ ಒಂದು ಎಂಪರರಿಂದ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಎಂಪರರಿಂದ ಅಂದರೆ ನೀವೇನಾದ್ರು ಈಗ ಅಪ್ಲೈ ಮಾಡ್ತಾ ಇದ್ದೀರಾ ಆ ಕೆಲಸಕ್ಕೆ ಅಂತಾಗಲಿ, ಅಥವಾ ಏನಾದರೂ ಇರ್ಬೋದು, ನಿಮಗೆ ಗೊತ್ತು ನಿಮ್ಮ ಪರಿಸ್ಥಿತಿ ಏನು ಕಾಯ್ತಾ ಇದ್ದೀರಾ, ಅಥವಾ ನಿಮ್ಮ ಮನಸ್ಸಿಗೆ ಏನು ಖುಷಿ ಸಿಗುತ್ತೆ ಯಾವ್ದ್ರಿಂದ ಅಂತ ನಿಮಗೆ ಗೊತ್ತು. ಸೊ ಬಟ್ ನೋಡೋಣ ಇರಿ, ಇದು ಎಂಪರರ್ ಅಂತ ಬಂದಿದೆ, ಏನು ಅಂತ ನೋಡೋಣ. Baba, what is this emperor?
ಓಕೆ, ಸೊ ಸನ್ ಕಾರ್ಡ್ ಬಂದಿದೆ, ಓಕೆನಾ? ಹಾಂ, ಎಲ್ಲ ಮೇಜರ್ ಕಾರ್ಡ್ಗಳು, ಚಾರಿಯೆಟ್ಟು, ಎಂಪರರು, ಸನ್ನು. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನೀವೇನು ಹೋಗ್ತಾ ಇದ್ದೀರಾ ದಾರಿಲಿ, ಆ ದಾರಿಲಿ ಮುಂದುವರಿತಾ ಹೋಗಿ, ನಿಮಗೆ ತುಂಬ ಸಮಾಧಾನಕರವಾಗುವಂಥ ಟೈಮು ಬರ್ತಾ ಇದೆ, ಖುಷಿ ಸಿಗುವಂಥ ಟೈಮ್ ಬರ್ತಾ ಇದೆ. ಜೊತೆಗೆ ಇದು ಎಂಪರರ್ ಬಂದಿದೆ, ಇದು ನಿಮ್ಮ ಪಾಸ್ಟ್ ಆನ್ ಲವ್ಡ್ ಒನ್ ಅಂದರೆ ಬ್ಲೆಸ್ ಮಾಡ್ತಾ ಇರೋದು, ಓಕೆನಾ? ಅವ್ರದ್ದು ಬ್ಲೆಸ್ಸಿಂಗ್ಸ್ ಇದೆ, ಜೊತೆಗೆ ದೇವರ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ದೇವರ ಆಶೀರ್ವಾದ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ ಚಾರಿಯೆಟ್ ಬಂದಿರೋದು, ಇವಾಗ ನಿಮಗೆ ಯಾವ ಥರ ಒಂದು ಶಕ್ತಿ ಬಂದಿದೆ ಅಂತಂದರೆ, ಕಪ್ಪು ಬಿಳಿ ಅಂದರೆ ಯಾವುದು ಪಾಸಿಟಿವು, ಯಾವುದು ನೆಗೆಟಿವು, ಯಾರು ಒಳ್ಳೆ ಮನಸ್ಸಿಂದ ಬರ್ತಿದ್ದಾರೆ, ಯಾರು ಅಷ್ಟು ಒಳ್ಳೆ ಮನಸ್ಸಿಂದ ಬರ್ತಿಲ್ಲ ನಿಮ್ಮ ಕಡೆ ಅನ್ನೋದನ್ನು ನೀವು ನಿಮಗೆ ಗೊತ್ತಾಗೋ ಥರ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಾಗ್ತಾ ಇದೆ ನಿಮ್ಗೆ ಇವಾಗ ಅಂತ. ಓಕೆ, ಸೊ ಆಫರ್ ಬಂದರೂ ಕೂಡ ಯಾವ ಆಫರ್ ತೊಗೋಬೇಕು, ಯಾವ್ದು ತೊಗೋಬಾರ್ದು, ಯಾವುದು ಒಳ್ಳೆಯದು ಕೆಟ್ಟದು, ಸೊ ನಿಮ್ಗೆ ಅದೆಲ್ಲ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ನೀವೇನಾದರೂ ಆಫರ್ ಬಂತು ಅಂದ್ರೂ ಫಸ್ಟು ನೀವು ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಗಾಡ್, ಗಾಡೆಸ್, ಏಂಜಲ್ಸ್ ಎಲ್ಲಿ ನಿಮ್ಮ ನಂಬಿಕೆ ಇದೆ ಅವರನ್ನು ಪ್ರೇ ಮಾಡಿಕೊಂಡು ಪಾಸ್ ಮಾಡಿ, ಹಾಲ್ಟ್ ಮಾಡಿ, ಆಮೇಲೆ ಪ್ರೊಸೀಡ್ ಮಾಡಿ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? What is ಬಾಬಾ? ಅಂದರೆ ಆಫರ್ ನಿಮಗೆ ಒಳ್ಳೇದಾ, ಅದರಲ್ಲಿ ಇನ್ನೇನು ಹಿಡನ್ ಅಜೆಂಡಾ ಏನೂ ಇಲ್ಲ ಅಲ್ವಾ, ಆ ಥರ ಅಂದರೆ ಚೆಕ್ ಮಾಡಿ, ಪಾಸ್ ಮಾಡಿ, ಸರಿಯಾಗಿದೆ ನಿಮಗೆ ಅನಿಸಿದ್ರೆ ಒಪ್ಕೋ ಅಂತಲೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಯೋಚನೆ ಮಾಡಬೇಕಾಗಿಲ್ಲ, ಏಕೆಂದರೆ ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಆ್ಯನ್ಸಿಸ್ಟರ್ಸ್, ದೇವರು, ನೀವು ನಂಬಿರೋ ದೇವರು ಎಲ್ಲ ನಿಮ್ಮನ್ನು ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಓಕೆನಾ? Don't worry ಅಂತಲೂ ಹೇಳ್ತಾ ಇದ್ದಾರೆ. ಓಕೆ, what is Baba?
Seven of Swords ಅದೇ. ಸೊ ಇಲ್ಲಿ ಏನು ಹೇಳ್ತಾರೆ, ಬರುತ್ತೆ ಒಂದು ಆಫರ್ ಕೆಳಗೆ ಇದು ಬಂದಿದೆ, ಪೇಜ್ ಆಫ್ ಕಪ್ಸ್ ಕೆಳಗೆ ಬಂದಿದೆ. ಸೊ ಈ ಆಫರ್ ಏನು ಬರುತ್ತೆ, ಇದು ಲವ್ ಆಫರಾ, ಮ್ಯಾರೇಜ್ ಆಫರಾ, ಜಾಬ್ ಆಫರಾ, ಬಿಸ್ನೆಸ್ ಆಫರಾ, ಏನು ನಿಮಗೆ ಗೊತ್ತು, ಆಯಿತಾ? ಏನಾದರೂ ಇದ್ಕೊಳ್ಳಿ. ಏನು ಹೇಳ್ತಾ ಇದ್ದಾರೆ, ಈ ಮೊಮೆಂಟಲ್ಲಿ ನೀನು ಈಗ ಬಂದಿರೋ ಯಾವ ಥರ ಯಾವ ದಾರೀಲಿ ಬಂದಿದೆಯಾ ಜ್ಞಾಪಕ ಇಟ್ಕೋ ಅಂತ ಹೇಳ್ತಾ ಇದ್ದಾರೆ ಫಸ್ಟು. ಓಕೆ, ಯಾವ ದಾರೀಲಿ ಬಂದಿದೆಯಾ ಜ್ಞಾಪಕ ಇಟ್ಕೋ. ಸೊ ನೀನು ಆ ದಾರೀಲಿ ಯಾರಾದರೂ ಎಂಪರರ್ ಥರ ಇದ್ದರೆ, ಅಂದರೆ ನಿನಗೆ ಯಾರಾದರೂ ತೊಂದರೆ ಕೊಟ್ಟಿದ್ದರೆ, ಆ ಥರ ಒಂದು ಕ್ಯಾರೆಕ್ಟರ್ ಮುಂದೆ ಬಂದರೆ, ಆಯಿತಾ, ಅಂದರೆ ನಿನಗೆ ಗೊತ್ತಾಗತ್ತೆ ಯಾವುದು ಕರೆಕ್ಟು ಯಾವುದು ಕರೆಕ್ಟ್ ಸರಿಯಲ್ಲ ಅನ್ನೋದನ್ನು ತಿಳ್ಕೊಳ್ಳುವಷ್ಟು ಪ್ರಬುದ್ಧತೆ ನಿನಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹುಷಾರಾಗಿರಬೇಕು ಜೊತೆಗೆ ಅಂತಲೂ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ, ಅಂದರೆ ಇದರಲ್ಲಿ ಏನೋ ಒಂದು ಹಿಡನ್ ಅಜೆಂಡಾ ಇರ್ಬೋದು. ಅವಾಗಲೇ ಹೇಳಿದೆ, ಕರೆಕ್ಟಾಗಿ ನೋಡಿ ಕನ್ಫರ್ಮ್ ಮಾಡಿ, ಸ್ವಲ್ಪ ಪಾಸ್ ಮಾಡಿ ಕನ್ಫರ್ಮ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ. ಸೊ ಅದರಲ್ಲಿ ಏನೋ ಹಿಡನ್ ಅಜೆಂಡಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಏನೇ ಇರ್ಬೋದು, ಇದು ಜಾಬ್ ಆಫರ್ ಬಂದ್ರೂ ಸರಿ, ಅಥವಾ ಮದುವೆ ಆಫರೇ ಇರಲಿ, ಏನೇ ಬಂದ್ರೂ ಅವರ ಇಂಟೆನ್ಷನ್ ಏನು ಅನ್ನೋದನ್ನು ಫಸ್ಟು ಕ್ಲಿಯರಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಅವರ ಅಂದರೆ ಹೇಗಿದೆ ಇದು ಅಂತಂದರೆ, ನೀವು ಬಂದ ಹಾದಿನಲ್ಲಿ ನೀವು ಏನು ಅನುಭವಿಸಿದ್ರಿ ಅದೇ ಥರ ಒಂದು ಸಿಚುಯೇಷನ್ ಮತ್ತೆ ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟ್ ಹೇಳಬೇಕಂದ್ರೆ, ಅಂದರೆ ನೀವು ಯಾವ ಥರ ಬಂದ್ರಿ ನಿಮಗೆ ಗೊತ್ತು. ನೀವು ಹಿಂದಿಂದ ಒಂದು ಸಲ ಈಗ ಏನಾದ್ರು ಹೊಸದಾಗಿ ಒಂದು ಆಫರ್ ಬರುತ್ತೆ ಅಂದ ತಕ್ಷಣ ನೀವು ಜ್ಞಾಪಿಸ್ಕೊಳ್ಳಿ, ಹಿಂದೆ ಕೆಲಸದ ಆಫರ್ ಅಂತಂದರೆ ನಿಮಗೆ ಅಲ್ಲಿ ಯಾರಾದ್ರು ಒಬ್ಬರು ಸೀನಿಯರ್ ಪರ್ಸನ್ ಯಾರಾದರೂ ವೆರಿ ಡಾಮಿನೇಟಿಂಗ್ ಅಥವಾ ವೆರಿ ಸ್ಟ್ರಿಕ್ಟ್ ಅಥವಾ ವೆರಿ ಥರ ಇರಿಟೇಟಿಂಗ್ ಅಥವಾ ನಾರ್ಸಿಸಿಸ್ಟಿಕ್ ಬಿಹೇವಿಯರು, ಆ ಥರ ಸೆಲ್ಫಿಶ್, ಆ ಥರ ಯಾರಾದ್ರು ಇದ್ರಾ? ಸೊ ಇವಾಗೇನಾದ್ರು ಹೊಸದಾಗಿ ನಿಮಗೆ ಆಫರ್ ಬಂದ್ರೂ, ಕೆಲಸದ ವಿಷಯ ಮಾತ್ರ ನಾನು ಹೇಳ್ತಾ ಇರೋದು, ಎಕ್ಸಾಂಪಲ್ ಆಯಿತಾ, ಒಂದು ಬಂದರೆ ಸೊ ನೀವು ಬಂದ ಹಾದಿ ಜ್ಞಾಪಿಸ್ಕೊ ಅಂತ ಹೇಳ್ತಾ ಇದ್ದಾರೆ. ಏನಂದರೆ ಅವಾಗ ನಿಂಗೆ ಅರ್ಥ ಆಗತ್ತೆ ಅವ್ರದ್ದು ಹಿಡನ್ ಅಜೆಂಡಾ ಏನು ಅನ್ನೋದು ಕ್ಲಿಯರ್ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಒಪ್ಪಕ್ಕೆ ಮುಂಚೆ ಸ್ವಲ್ಪ ಪಾಸ್ ಮಾಡು ಅಂತಂದೆ. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ಒಪ್ಪಕ್ಕೆ ಮುಂಚೆ ಕೇರ್ಫುಲ್ ಆಗಿರು. ದೇವರಿದ್ದಾರೆ ಖಂಡಿತ, ನಿಮ್ಮ ಆನ್ಸಿಸ್ಟರ್ಸ್ ಇದ್ದಾರೆ, ನಿಮ್ಮ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಯೋಚನೆ ಮಾಡಬೇಡಿ. ಬಟ್ ಏನೇ ಆದರೂ ಏಕೆಂದರೆ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಆ ಥರ ಅಂತ ಇದೇನೋ ಒಂದು ಬರ್ತಾ ಇದೆ. ಸೊ ಇದು ಯಾರ ಲೈಫಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಓಕೆ, what else Baba?
ಸೊ ಸ್ಟ್ರೆಂತ್ ಬಂದಿದೆ. ಇದು ಬಂದಿರೋದು ಎಲ್ಲ ಮೇಜರ್ ಕಾರ್ಡ್ಸ್ ಬರ್ತದೆಯಪ್ಪ ಜಾಸ್ತಿ. ಚಾರಿಯಟ್ ಕೆಳಗೆ ಬಂದಿದೆ. ನೀನು ಇಷ್ಟು ದಿವಸ ಹೀಗೆ ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಭಯ ಪಟ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ ಅಷ್ಟೇನೆ, ಆಯಿತಾ? ಸ್ಟ್ರೆಂತು ನಿನಗೆ ಬಂದುಬಿಟ್ಟಿದೆ, ಗೊತ್ತಾಗಿದೆ ನಿಂಗೆ ಇವಾಗ ಯಾರನ್ನ ಯಾವ ಥರ ಟೇಮ್ ಮಾಡಬೇಕು, ನಂಬೇಕಾ ನಂಬಾರ್ದಾ ಅಂತೆಲ್ಲ ನಿಂಗೆ ಇವಾಗ ಅರ್ಥ ಆಗಿದೆ. ಸೊ ಮೇ ಬಿ ಹಿಂದೆ ನಿಮ್ಮ ಲೈಫಲ್ಲಿ ಬಂದವರೇ ಮತ್ತೆ ಬರಲೂಬಹುದು ಅಂತಲೂ ಹೇಳ್ತಾ ಇದ್ದಾರೆ. ಮತ್ತೆ ಬರಬಹುದು, ಏನೋ ಒಂದು ಆಫರ್ ಇಟ್ಕೊಂಡು ಬರ್ಬೋದು. ಸೊ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಬೇಕು ನೀವು, ಎಲ್ಲ ಥರ ಯೋಚನೆ ಮಾಡಬೇಕು. ಇದರಲ್ಲಿ ಏನಾದರೂ ಹಿಡನ್ ಏನಾದ್ರು ಇದೆಯಾ, ಮೋಸ ನಡೀಬೋದಾ ನನಗೆ, ಇನ್ನೇನಾದರೂ ಇವಾಗ ಈಗ ಚೆನ್ನಾಗಿದೆ ಇದು ಆಫರು ಅಂತ ಅಂದ್ಕೊಂಡು ಮತ್ತೇನಾದ್ರು ಮೋಸ ಆಗ್ಬಿಡುತ್ತಾ, ಅಥವಾ ಇನ್ನೇನಾದ್ರು ತೊಂದರೆಗೆ ಸಿಗಾಕೋತೀನಾ ಅಂತ ಯೋಚನೆ ಮಾಡು ಅಂತ ಅದನ್ನೇ ಪದೇ ಪದೇ ಹೇಳ್ತಾ ಇದ್ದಾರೆ. ಓಕೆನಾ? ಮತ್ತು ಇನ್ನೇನು ಬಾಬಾ, What else Baba? Nine of wands ಬಂದಿದೆ. ಸೊ ಏನು ಹೇಳ್ತಾ ಇದ್ದಾರೆ, ನೀನು ಇಷ್ಟು ನಾ ಹೇಳಿದೆ ಅಲ್ವಾ, ಈಗ ಮುಂಚೆ ಇದ್ದ ಇವಾಗ ಈಗ ಸಪೋಸ್ ಹೇಳಬೇಕಂದ್ರೆ ಕೆಲಸದ ಎಕ್ಸಾಂಪಲ್ ಅಂತ ಹೇಳಬೇಕಂದ್ರೆ, ನಿಮ್ಮ ಮನಸ್ಸಿಗೆ ಹೇಗಿತ್ತು, ಖುಷಿ ಇತ್ತಾ, ನೋವಿತ್ತಾ, ಅದೇ ಹಳೆ ಪರ್ಸನ್ ಕಡೆಯಿಂದನೇ, ಅವ್ರ ಕಡೆಯಿಂದನೇ ನಿಂಗೆ ಒಂದು ಆಫರ್ ಕೊಡ್ಬೋದು, ಬರಬಹುದು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಬಂದಿರೋದು ಎಂಪರರ್ ಕೆಳಗೆ. ಸೊ ನಾಪಿಸ್ಕೋ, ನೀನು ಬಂದ ಹಾದಿ ನಾಪಿಸ್ಕೋ, ಅದನ್ನೇ ಹೇಳಿದ್ದು ಅವಾಗ. ಓಕೆ, ಆವಾಗ ಚಾರಿಯಟ್ ಹೇಳಿದ್ನಲ್ಲ, ನೀ ಬಂದ ಹಾದಿ ನಾಪಿಸ್ಕೋ ಅಂತ ಹೇಳಿದ್ರು. ಏನಂದರೆ ಅಷ್ಟು ಬರ್ಡನ್ ಆಗಿತ್ತು ನಿನಗೆ. ನೈನ್ ಆಫ್ ವಾಂಡ್ಸ್ ಬಂದಿದೆ, ಆಯಿತಾ? ಅಲ್ಲಿಂದ ಆ ಥರ ಪರಿಸ್ಥಿತಿಯಿಂದ ನೀನು ಆಚೆ ಬಂದಿದ್ದೆ ಭಾಳ ಕಷ್ಟ ಆಯಿತು ನಿನಗೆ. ನಿನಗೆ ನಿನ್ನ ಆ್ಯನ್ಸಿಸ್ಟರ್ಸ್ ಹೆಲ್ಪ್ ಇತ್ತು, ಪ್ಲಸ್ ದೇವರ ಹೆಲ್ಪು ಸಿಕ್ಕಿ ನೀನು ಒಂದು ಸಕ್ಸಸ್ಫುಲ್ಲಾಗಿ ಅವರಿಂದ ಆಚೆ ಬಂದೆ. ಮತ್ತೆ ನಿಂಗೇನಾದರೂ ಆ ಥರ ಒಂದು ಸಿಚುಯೇಷನ್ ಬಂದ್ಬಿಡ್ಬಹುದು, ನೀನೇನಾದರೂ ತಪ್ಪಾಗಿ ಎಸ್ ಅಂತಂದರೆ ಈ ಥರ ಒಂದು ಆಫರ್ಗೆ ನೀನು ಮತ್ತೆ ಈ ಥರ ಮೋಸದ ಬಲೆಗೆ ಬೀಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಈ ಥರ ಭಾಳ ಸ್ವೀಟಾಗಿ ನಿನಗೆ ಟೇಮ್ ಮಾಡಿ ನಿನ್ನನ್ನು ಬಗ್ಸಿ ಎಸ್ ಅಂತ ನಿನಗೆ ಒಪ್ಸೋಕ್ಕೆ ಪ್ರಯತ್ನ ಮಾಡ್ಬೋದು. ಬಟ್ ಅದು ನಿನಗೆ ಮತ್ತೆ ನೀನು ಅದೇ ಮುಂಚಿನ ನೈನ್ ಆಫ್ ವಾಂಡ್ಸ್ ಅಂದರೆ ಅಷ್ಟು ಕಷ್ಟಕರವಾದ ಪರಿಸ್ಥಿತಿಗೆ ಮತ್ತೆ ನಿನ್ನ ಹೋದಂಗೆ ಆಗತ್ತೆ, ಹುಷಾರಾಗಿರು ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಇದು ಬಂದಿರೋದು ಇದ್ರ ಕೆಳಗೆ ಬಂದಿದೆ, ಎಂಪರರ್ ಕೆಳಗೆ ಬಂದಿದೆ ಇದು ನೈನ್ ಆಫ್ ವಾಂಡ್ಸ್. ಅಂದರೆ ನೀವೇನಾದರೂ ಇದು ಕೆಲಸದ್ರಲ್ಲಿ ಕೆಲಸ ಮಾಡಿದರೆ, ಓಕೆನಾ, ಸಪೋಸ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನೀವೇನಾದರೂ ಕೆಲಸ ಮಾಡ್ತಾಯಿದ್ರಿ ಅಂದ್ಕೊಳ್ಳಿ. ಸೊ ಅಲ್ಲಿಂದ ನೀವು ಆಚೆ ಬಂದಿದ್ದೀರಾ, ಆಚೆ ಬಂದಿದ್ದೇ ದೊಡ್ಡ ವಿಷಯ ಅನ್ನೋ ಥರ ತೋರಿಸ್ತಾ ಇದ್ದಾರೆ ಇಲ್ಲಿ. ಅಂದರೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು ನಿಮಗಲ್ಲಿ, ಅಷ್ಟೆಲ್ಲ ತೊಂದರೆ ಇದ್ರೂ ಕೂಡ ದೇವ್ರ ದಯೆ ಇತ್ತು, ಜೊತೆಗೆ ನಿಮ್ಮ ಆ್ಯನ್ಸಿಸ್ಟರ್ಸ್ ಹೆಲ್ಪ್ ಇತ್ತು ನಿಮಗೆ, ಪ್ರೊಟೆಕ್ಟ್ ಮಾಡಿದ್ರು, ಆಚೆ ಬಂದ್ರಿ. ಸೊ ಇದು ನನಗೆ ನಾರ್ಸಿಸಿಸ್ಟ್ ಕ್ಯಾರೆಕ್ಟರ್ ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಭಾಳ ತೊಂದರೆ ಆಯಿತು ನಿಮಗಲ್ಲಿ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಆ ಥರ ನೀವು ಆ ಥರ ಬಿಡಿಸ್ಕೊಂಡು ಬರೋದಕ್ಕೆ ಭಾಳ ಸ್ಟ್ರೆಂತ್ ಬೇಕಾಯಿತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ಬಂದ ಮೇಲೆ ಚೆನ್ನಾಗೇ ಇದ್ರಿ, ಖುಷಿಯಾಗೇ ಇದ್ರಿ ನೀವು ಅಂತಲೇ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಸೊ ಮತ್ತೆ ನೀವೇನಾದರೂ ಅದಕ್ಕೆ ಹೇಳ್ತಾ ಇರೋದು, ನೀವು ಬಂದ ಹಾದಿ ನಾಪಿಸ್ಕೋ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಆಫರ್ ಬರುತ್ತೆ ಬರುತ್ತೆ ಅಂತಲೇ ತೋರಿಸ್ತಾ ಇದ್ದಾರೆ ಇಲ್ಲಿ, ಆಯಿತಾ? ಬರುತ್ತೆ. ಸೊ ಅದು ಮತ್ತೆ ನಿನ್ನನ್ನು ಇಷ್ಟು ಸ್ಟ್ರೆಂತ್ ತೋರಿಸಿ ನೀನು ಧೈರ್ಯ ಸಾಹಸ ತೋರಿಸಿ ನೀನು ಏನು ಆಚೆ ಬಂದಿದೆಯಾ, ಮತ್ತೆ ಅದೇ ಹಳ್ಳಕ್ಕೆ ಹೋಗಿ ಬೀಳೋ ಥರ ಆಗತ್ತೆ ಪರಿಸ್ಥಿತಿ, ಜೋಪಾನ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಈಗ ಕೆಲಸದ ಹೇಳಿದೆ ಆಯಿತಾ. ಈಗ ಸಪೋಸು ಲವ್ ಆಫರ್ ಅಂದ್ಕೊಳ್ಳಿ. ಲವ್ ಆಫರ್ ಅಂತಂದರೆ ಮತ್ತೆ ನೀವು ಲವ್ ಆಫರ್ ಇತ್ತು, ರಿಲೇಷನ್ಶಿಪ್ಪಲ್ಲಿ ಇದ್ರಿ ಅಂತ ಅಂದ್ಕೊಳ್ಳಿ. ಈಗ ಸಪೋಸು ಬ್ರೇಕಪ್ ಏನೋ ಆಯಿತು, ಬ್ರೇಕಪ್ ಆಗೋಗಿದೆ ಅಂತ ಅರ್ಥ ಆಯ್ತಾ. ಈಗ ಮತ್ತೆ ಅದೇ ಪರ್ಸನ್ ವಾಪಸ್ ಬಂದು ಮತ್ತೆ ಲವ್ ಆಫರ್ ಕೊಟ್ಟರೆ, ಓಕೆನಾ, ಮತ್ತೆ ಜೊತೆಗಿರೋಣ ಚೆನ್ನಾಗಿರೋಣ ಅಂತ, ಅವಾಗ ಅದಕ್ಕೆ ಹೇಳ್ತಾ ಇದ್ದಾರೆ, ನೀನು ಬಂದು ಹಾದಿ ನಾಪಿಸ್ಕೋ, ನಿನ್ಗೆ ಆ ಟೈಮಲ್ಲಿ ನಿನ್ಗೆ ಎಷ್ಟು ಕಷ್ಟ ಆಯಿತು, ಮಾನಸಿಕವಾಗಿ ನೀನು ಎಷ್ಟು ನೊಂದೆ, ನಿಂಗೆ ಎಷ್ಟು ತೊಂದರೆ ಆಯಿತು, ನಿನ್ಗೆ ಎಷ್ಟು ಶಕ್ತಿ ಬೇಕಾಯಿತು ಆಚೆ ಈ ಪರಿಸ್ಥಿತಿಯಿಂದ ಆಚೆ ಬರೋದಕ್ಕೆ, ನೀನು ಎಷ್ಟು ಹೊಡೆದಾಡಬೇಕಾಯ್ತು, ನಿನ್ನ ಮನಸ್ಸಿನಿಂದ ಎಷ್ಟು ಹೊಡೆದಾಡಬೇಕಾಯ್ತು ಅದನ್ನು ನಾಪಿಸ್ಕೋ ಅಂತ ಹೇಳ್ತಾ ಇದ್ದಾರೆ. ಈ ಥರ ಎರಡು ಎಕ್ಸಾಂಪಲ್ ಹೇಳಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮ ಪರಿಸ್ಥಿತಿಲಿ ಏನಿದೆ ಆ ಥರ ಅಂತ, ಆಯಿತಾ. ಆ್ಯಂಡ್ ಇನ್ನೂ ಕ್ಲಿಯರಾಗಿ ಗೊತ್ತಾಗಬೇಕು ನಿಮ್ಮದೇನಾ ಅಲ್ವಾ ಇದು ರೀಡಿಂಗು, ಏನಾದ್ರು ಆಫರ್ ಬರ್ತಾ ಇದೆಯಾ ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಅದರಿಂದ ಕ್ಲಿಯರ್ ಆಗುತ್ತೆ, ಅರ್ಥ ಆಯ್ತಾ. ಸೊ ಫರ್ದರ್ ನೋಡೋಣ ಇನ್ನೇನು ಹೇಳ್ತಾರೆ ಅಂತ. ಬಟ್ ಇವಾಗ ಇಲ್ಲಿ ತೋರಿಸ್ತಾ ಇರೋ ಕಾರ್ಡ್ಸ್ ಬರ್ತಾ ಇರೋ ಪ್ರಕಾರ ಅಂತೂ ಖಂಡಿತ ಒಂದು ಹಳೇದು, ನೀ ಬಂದ ಹಾದಿ ಅಂತಲೇ ಹೇಳ್ತಾ ಇದ್ದಾರೆ. ನೀ ನಡೆದು ಬಂದ ಹಾದಿ ಅಥವಾ ಹಾದಿ ಬಂದ ಹಾದಿ, ಹಾದಿ ಬಂದ ಹಾದಿ ನಡೆದು ಬಂದ ಹಾದಿ. ಸೊ ನೀನು ಬಂದ ಇದನ್ನು ಜ್ಞಾಪಿಸ್ಕೊ ಅಂತ ಹೇಳ್ತಿದ್ದಾರೆ. ಸೊ ಆ ಟೈಮಲ್ಲಿ ನಿಂಗೆ ಹೆಂಗಿತ್ತು, ಮನಸ್ಸಿಗೆ ಖುಷಿ ಇತ್ತಾ, ಎಸ್ ಅನ್ಬೇಡ ಅಂತ. ಸೊ ಅದನ್ನೇ ಹೇಳ್ತಾ ಇರೋದು. ನಿನಗೆ ನೀನು ಮೋಸ ಮಾಡ್ಕೋಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ನಿನಗೆ ನೀನು ಮೋಸ ಮಾಡ್ಕೋಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಓಕೆ ಬಾಬಾ, what else? ನಾ ಹೇಳಿದೆ ಅಲ್ವಾ, ಇದೇನೆಂದರೆ ಡೆವಿಲ್ ಕಾರ್ಡ್ ಬಂದಿದೆ. ಓಕೆ, ಬಾಪ್ರೆ, ಇದು ಅಟ್ಯಾಚ್ಮೆಂಟ್ಸ್ ಅಂದರೆ ನಿಮ್ಮ ಬಗ್ಗೆ ಒಂದು ರೀತಿ ವ್ಯಾಮೋಹ, ಒಂದು ರೀತಿ ಅಟ್ಯಾಚ್ಮೆಂಟು, ಒಂದು ರೀತಿ ಏನು ಹೇಳೋದು, ಕೆಟ್ಟ ಕೆಟ್ಟ attachment ಇದೆ ಅಂತ ತೋರಿಸ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಯಾರಿಗೆ ನಿಮಗೆ ಗೊತ್ತಾಗತ್ತೆ. ಈಗ ಸದ್ಯದಲ್ಲೇ ಒಂದು ಆಫರ್ ಏನಾದ್ರು ಬಂತು ಅಂತಂದರೆ ಅವರು ಹಿಂದೆ ಇದ್ದರು ನಿಮ್ಮ ಜೀವನದಲ್ಲಿ ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆ, ಅವ್ರಿಗೆ ನಿಮ್ಮ ಬಗ್ಗೆ ಒಂದು ಕೆಟ್ಟ ಚಟ, ಒಂದು ಕೆಟ್ಟ ವ್ಯಾಮೋಹ, ಒಂದು attachment ಇದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಅವರು ವಾಪಸ್ ಮತ್ತೆ ಬರ್ತಾರೆ. ಇನ್ನೇನೋ ಒಂದು ಫ್ಯಾನ್ಸಿಯಾಗಿ ಒಂದು ಇನ್ನೊಂದು ತುಂಬ ತುಂಬ ಚೆನ್ನಾಗಿದೆ ಅನ್ನೋ ಥರ ಒಂದು ಆಫರ್ ಕೊಡ್ತಾರೆ, ಚೆನ್ನಾಗಿರುತ್ತೆ ಲೈಫು ಅನ್ನೋ ಥರ. ಬಟ್ ಅದು ಅಟ್ಯಾಚ್ಮೆಂಟು, ನೀನು ಖಂಡಿತ ಚೆನ್ನಾಗಿರಲ್ಲ, ನಿನಗೆ ಮೋಸ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ ಕ್ಲಿಯರಾಗಿ, ಆಯಿತಾ? ಜೋಪಾನ ಅಂತ ಹೇಳ್ತಾ ಇದ್ದಾರೆ. ಇದು ಡೆವಿಲ್ ಕಾರ್ಡು, ಎಲ್ಲ ಮೇಜರ್ ಮೇಜರ್ ಕಾರ್ಡ್ಗಳು ಬರ್ತಾ ಇದೆ, ಆಯಿತಾ? ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಅಟ್ಯಾಚ್ಮೆಂಟು, ನಿಮ್ಮ ಬಗ್ಗೆ ಇರೋ ಅಟ್ಯಾಚ್ಮೆಂಟು ಅಂತ ತೋರಿಸ್ತಾ ಇದ್ದಾರೆ. What else ಬಾಬಾ? ನೋಡೋಣ, ಇನ್ನೊಂದು 4 ಕಾರ್ಡ್ ನೋಡೋಣ. Page of wands, page of cups, ಕೆಳಗೆ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ನಿಮಿಷ, ಇದನ್ನು ನಿಮಗೆ ಆಫರ್ ಕೊಡಿಸೋದು ಇನ್ಯಾರೋ ಮೂಲಕ ಕೊಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಸಪೋಸು ಲವ್ ಆಫರ್ ಅಂತ ಅಂದ್ಕೊಳ್ಳಿ, ಅಂದರೆ ನೀವು ಯಾರೋ ರಿಲೇಷನ್ಶಿಪ್ಪಲ್ಲಿ ಇದ್ರಿ, ಬ್ರೇಕಪ್ ಆಗಿದೆ, ಈಗ ಮತ್ತೆ ಅವ್ರು ಬಂದು ಹೇಳೋದಿಲ್ಲ ನಾವು ಚೆನ್ನಾಗಿರೋಣ ಮತ್ತೆ ಅಂತ, ಅಂದರೆ ಇನ್ಯಾರೋ ಮೂಲಕ ಹೇಳಿ ಕಳಿಸ್ತಾರೆ, ಓಕೆನಾ, ಹೋಗಿ ಹೇಳು ಮಾತಾಡು ಅಂತ. ನೀವು ಕೆಲಸದ ಆಫರ್ ಅಂತಂದರೆ ಇನ್ಯಾರೋ ಮೂಲಕ ಈ ಥರ ಇನ್ಯಾರೋ ಮೂಲಕ ಹೇಳ್ತಾರೆ, ಬಂದು ಸೇರ್ಕೋಬಾ ಕೆಲಸಕ್ಕೆ, ಚೆನ್ನಾಗಿದೆ ಇವಾಗ ನಿಂಗೆ ಒಂದು ಒಳ್ಳೆ ಪೊಸಿಷನ್ ಸಿಗುತ್ತೆ, ಒಳ್ಳೇದಾಗತ್ತೆ ಅಂತ. ಇದು ಬಂದಿರೋದು ನೋಡಿ, ಈ ಥರ ಬಂದಿದೆ, ನಿಮಗೆ ಅರ್ಥ ಆಗುತ್ತೆ. ಇದು ಕಪ್ಸ್ ಎನರ್ಜಿ, ಓಕೆನಾ? ಇದು ಇದು ಮಧ್ಯ ಇದೆ, ಅಂದರೆ ಇದ್ರ ಕೆಳಗಿದೆ ಇದು, ಆಯಿತಾ? ಹೀಗೆ ಇದೇನಾಗ್ತಾ ಇದೆ, ಹೀಗಿದೆ, ಓಕೆನಾ? ಸೊ ಕಪ್ಸ್ ಇವಾಗ ಇಲ್ಲಿ ನಿಮ್ಮ ಕಡೆಗೆ ನೋಡ್ತಾ ಇರೋದು, ನಿಮ್ಮ ಯಾರನ್ನೋ ಕಳಿಸಿ ನಿಮಗೆ ಬಲೆ ಬೀಸ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಅರ್ಥ ಆಯ್ತಾ? ಇದರಲ್ಲಿ ಬೀಳ್ತೀರಾ ನೀವು, ಮತ್ತೆ ತೊಂದರೆಗೆ ಸಿಗಾಕೋತೀರಾ ಅಂತ ತೋರಿಸ್ತಾ ಇರೋದು. ಇಲ್ಲ ನಿಂಗೆ ತುಂಬ ಒಳ್ಳೇದಾಗತ್ತೆ, ನಿಂಗೆ ಹ್ಯಾಪಿಯಾಗಿರ್ತೀಯ, ಕೆಲಸದಲ್ಲಿ ನಿಂಗೆ ಅಷ್ಟು ಇದು ಸಿಗುತ್ತೆ, ಎಲ್ಲ ಥರನೂ ಆಸೆ ತೋರಿಸ್ಬೋದು. ಸಂಬಳ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಟೈಮಿಂಗ್ಸ್ ಹಂಗಿದೆ, ಇದಿದೆ, ಅದು ಏನೇನಾದರೂ ಹೇಳಿ ಮತ್ತೆ ನಿಂಗೆ ಬಲೆ ಬೀಸ್ಬೋದು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Okay, what else Baba? King of Cups. ನಿಮ್ಮ ಎಮೋಷನ್ಸ್ ಜೊತೆನೂ ಆಟ ಆಡ್ತಾರೆ. ಈಗ ಹೇಳಿದ್ನಲ್ಲ, ಲೈಕ್ ನೀನು ಅದನ್ನು ಪರ್ಚೇಸ್ ಮಾಡ್ಬೋದು, ಇನ್ನೊಂದನ್ನು ಮತ್ತೊಂದು ಪರ್ಚೇಸ್ ಮಾಡ್ಬೋದು, ಇನ್ನೊಂದು 4 ಕಾರ್ ಪರ್ಚೇಸ್ ಮಾಡ್ಬೋದು, ಇನ್ನೊಂದು 4 ಮನೆ ಪರ್ಚೇಸ್ ಮಾಡ್ಬೋದು, ನಿಂಗೆ ಒಳ್ಳೆ ಪೊಸಿಷನ್ ಸಿಗುತ್ತೆ, ಸೊ ನಿನಗೆ ಮನಸ್ಸಿನಿಂದ ವಿಪರೀತ ಖುಷಿಯಾಗಿರ್ತೀಯ ನೀನು ಅಂತೆಲ್ಲ ಹೇಳಿ ನಿಮಗೆ ಹೇಳಿ <laughs> ಕನ್ವಿನ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅಂದರೆ ನೀನು ಕಿಂಗ್ ಆಗಿಬಿಡ್ತೀಯಪ್ಪ, ನಿಂಗೆ ಬೇರೆ ಇನ್ನೇನಿಲ್ಲ, ಅಲ್ಲಿಗೆ ಬಂದುಬಿಡು ವಾಪಸ್ಸು ಅನ್ನೋ ಥರ. ಅಂದರೆ ಇದು ಲವ್ ಆಫರ್ ಆ ಥರ ತೊಗೊಂತು ಅಂದರೆ ನೀನೇ ಇಂದ್ರ ಚಂದ್ರ ಅಂತ ಹೇಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ ಅಂತ. ಬಟ್ ಅದು ಮೋಸ ಇದೆ, ಏನೋ ಒಂದು ಜಾಲ್ ಹಾಕಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಮೋಸ ಹೋಗ್ತೀಯಾ, ಮತ್ತೆ ಹುಷಾರು, ನೀ ಬಂದ ದಾರಿ ನಾಪಿಸ್ಕೋ ಅಂತಲೇ ಕೇಳಿಸ್ತಾ ಇರೋದು ತುಂಬ, ಓಕೆನಾ? ಏನೋ ಹಿಡನ್ ಅಜೆಂಡಾ ಇದೆ ಅಂತಿದ್ದಾರೆ. Oh my god. Ten of Swords. ಅಲ್ಲೇನಾದ್ರು ಸೇರಿಕೊಂಡ್ರೆ ನೀವು ವಾಪಸ್ಸು, ಅಂದರೆ ವಾಪಸ್ಸು ನಿಮ್ಗೆ ಯಾರಿಂದ ತೊಂದರೆ ಆಗಿತ್ತು ಅವರು ಏನಾದರೂ ನಿಮಗೆ ಸಾರಿ ಕೇಳ್ಕೊಂಡು ಬಂದು ಮತ್ತೆ ಏನಾದರೂ ನೀವು ಅಕ್ಸೆಪ್ಟ್ ಮಾಡಿದ್ರೆ, ಆ ಥರ ಒಂದು ಲವ್ ಆಫರ್ ಆಗಲಿ ಅಥವಾ ಕೆಲಸದ ಆಫರ್ ಆಗಲಿ ಇನ್ನೇನೇ ಹಾಕ್ಕೊಳ್ಳಿ, ಅಷ್ಟೇ ಅಲ್ಲ, ಇದು ಹೇಳ್ತಾ ಇದ್ದಾರೆ, ಯಾರಾದ್ರು ನಿಮಗೆ ತೊಂದರೆ ಮಾಡಿದ್ದು ಅವರೇನಾದರೂ ಸಾರಿ ಅಂತ ಹೇಳ್ಕೊಂಡು ವಾಪಸ್ ಬಂದರೆ, ನಿಮ್ಮ ಲೈಫಲ್ಲಿ ಬರೋ ಪ್ರಯತ್ನ ಮಾಡಿದ್ರೆ ಅಲ್ಲೂ ಕೂಡ ನಿನಗೆ ಕಷ್ಟ, ತೊಂದರೆನೇ. ಮತ್ತೆ ಜಾಲ್ ಅಂತ ಹೇಳ್ದೆ ನೋಡಿ, ಅಂದರೆ ಇಲ್ಲೇನೋ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಸೆವೆನ್ ಆಫ್ ಸೋರ್ಡ್ಸ್ ಮೋಸ ಮಾಡಬೇಕು ಅಂತಲೇ ಒಂದು ಜಾಲ ಹೆಣಿತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಟೆನ್ ಆಫ್ ಸೋರ್ಡ್ಸ್ ಬಂದಿದೆ, ಇದು ನಿಮಗೆ ಬ್ಯಾಕ್ ಸ್ಟ್ಯಾಬ್ ಮಾಡಬೇಕು ಅಂತಿದ್ದಾರೆ ಅಂತ. ಅಂದರೆ ಓಹ್ <laughs> ಓಕೆ, what else Baba?
ಹರ್ಮಿಟ್ ಅಂತ ಬಂದಿದೆ. ಎಲ್ಲ ಮೇಜರ್ ಕಾರ್ಡ್ಸು ಬಿಡಿ. ನೀವು ಇವಾಗ ಯಾವ ಸ್ಥಿತಿಲಿದ್ದೀರಾ ಅಂದರೆ, ನಾ ಹೇಳಿದ್ನಲ್ಲ, ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ನೀವು ಸ್ಟಡಿ ಮಾಡಿಬಿಡ್ತೀರಾ ಜನನ್ನ ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? ಯಾತಕ್ಕೆ ಬಂದರು ಏನು ಅಂತ ಸ್ವಲ್ಪ ಏನಾದರೂ ಆ ಥರ ಬಂದರೆ ಹಿಡನ್ ಅಜೆಂಡಾ ಏನಿದೆ ಅವ್ರದ್ದು ಅಂತ ಯೋಚನೆ ಮಾಡಿ ಕ್ಲಿಯರ್ ಮಾಡಿಕೊಂಡು ಆಫರ್ ಅಕ್ಸೆಪ್ಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ನೀ ಬಂದ ಹಾದಿ ಬಂದ ದಾರಿ ಮರಿಬೇಡ, ಸುಮ್ಮನೆ ಎಸ್ ಅಂದ್ಬಿಡ್ಬೇಡ. ಅವ್ರು ಯಾರೋ ಈಗ ಸಪೋಸ್ ಯಾರೋ ಏನೋ ತೊಂದರೆ ಮಾಡಿದ್ರು ಫ್ಯಾಮಿಲೀಲಿ ಅಂದ್ಕೊಳ್ಳಿ, ಅವ್ರು ಸಾರಿ ನಾನು ಈ ಥರ ಮಾಡಬಾರ್ದಿತ್ತು ಅಂದ್ಕೊಂಬಂದರೆ ಮತ್ತೆ ವಾಪಸ್ ಸಾರಿ ಮಾಡಿದ್ರೆ ಓಕೆ ಫೈನ್ ಬಿಟ್ಬಿಡಬೇಕು. ಅಂದರೆ ಎಕ್ಸ್ಕ್ಯೂಸ್ ಮಾಡು, ಫರ್ಗಿವ್ ಮಾಡಿ ಬಿಟ್ಬಿಡಿ. ಅವ್ರನ್ನ ಮತ್ತೆ ನಿಮ್ಮ ಜೊತೆ ಸೇರಿಸ್ಕೊಂಡು ಕಂಟಿನ್ಯೂ ಮಾಡ್ತು ಅಂತಂದರೆ ಮತ್ತೆ ನಿಮಗೆ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾರೆ ಅಂತಲೇ ತೋರಿಸ್ತಾ ಇರೋದು. ಪದೇ ಪದೇ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾರೆ, ಪದೇ ಪದೇ ಮೋಸ ಮಾಡ್ತಾರೆ, ನಿಮಗೆ ಪದೇ ಪದೇ ನಿಮ್ಮನ್ನು ಬರ್ಡನ್ ಹಾಕ್ತಾರೆ ನಿಮಗೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಆ್ಯಂಡ್ ನೀವು ಇವಾಗ ಈಗ ಯಾವ ಪರಿಸ್ಥಿತಿಲಿದ್ದೀರಾ ಅಂತಂದರೆ, ನೀವು ಆಗಲೇ ಅನುಭವಿಸಿದ್ದೀರಾ, ಸಾಕಷ್ಟು ಅನುಭವಿಸಿ ನೀವು ಯಾವ ಪರಿಸ್ಥಿತಿಗೆ ಬಂದಿದ್ದೀರಾ ಅಂತಂದರೆ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಓದ್ತೀರಾ ನೀವು ಜನಗಳನ್ನ ಅಂತಲೇ ತೋರಿಸ್ತಾ ಇದ್ದಾರೆ. ಅಂದರೆ ಅಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮಗೆ ಯಾರ ಮನಸ್ಸಿನಲ್ಲಿ ಒಂದು ನೆಗೆಟಿವಿಟಿ ಇದೆಯಾ ಅಥವಾ ಯಾರ ಮನಸ್ಸಿನಲ್ಲಿ ಪಾಸಿಟಿವಿಟಿ ಇದೆಯಾ ನಿಮ್ಮ ಬಗ್ಗೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಈಗ ಯಾಕೆ ಬಂದಿದ್ದೀರಾ ಈ ಥರ ಒಂದು ಹರ್ಮಿಟ್ ಮೋಡ್ಗೆ ಅಂತಂದರೆ, ನೀವು ಮಾಡಿರೋ ನಿಮ್ಮ ಒಳ್ಳೆ ಮನಸ್ಸಿನಿಂದ ನೀವು ಯಾವ ಥರ ನಡ್ಕೊಂಬಂದ್ರಿ, ಇದೆಲ್ಲ ಕಷ್ಟಗಳನ್ನ ಸಹಿಸ್ಕೊಂಡು ಬಂದ್ರಿ. ಸೊ ಹಾಗಾಗಿ ನಿಮಗೆ ಇವಾಗ ಜನಗಳನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಬಂದಿದೆ, ಅಷ್ಟು ಎಕ್ಸ್ಪೀರಿಯನ್ಸು ಬಂದಿದೆ ನಿಮಗೆ. ಹರ್ಮಿಟ್ ಮೋಡ್ ಇರೋದ್ರಿಂದ ಇದು ಸ್ಪಿರಿಚುವಲ್ ಪಾತಲ್ಲೂ ಇದ್ದೀರಾ ನೀವು, ಆದ್ರಿಂದನೂ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಗೊತ್ತಾಗುತ್ತೆ ಜನಗಳ ಬಗ್ಗೆ ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನಿಧಾನಿಸು, ನಿಧಾನಿಸು, ಬಂದ ಹಾದಿ ಯೋಚನೆ ಮಾಡು, ನಿಧಾನಿಸು, ಓಕೆನಾ? ಸೊ ಕೇರ್ಫುಲ್ಲಾಗಿದ್ದರೆ ಇನ್ನೂ ಒಳ್ಳೇದಾಗತ್ತೆ ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ನೆಕ್ಸ್ಟು ನೀವು ಈಗೇನೋ ಒಂದು ಆಫರ್ ಕೊಟ್ಟು ಬಂದರು ಅಂದ ತಕ್ಷಣ ಅಯ್ಯೋ ತುಂಬ ಖುಷಿ ಆಗ್ಬಿಟ್ಟು ಎಸ್ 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 ಅಂತ ಅಂದ್ಬಿಟ್ಟು ಅಂದರೆ ಅಷ್ಟೇ, ಅಲ್ಲಿಗೆ ಮುಗೀತು, ಆಯಿತಾ? ಸೊ ಯೋಚನೆ ಮಾಡಿ ನೀವು ಯಾವ ಹಾದಿಲಿ ಬಂದ್ರಿ. ಸೊ ಅವ್ರ ಕಡೆಯಿಂದನೇ ಮತ್ತೆ ಆಫರ್ ಬರ್ತಿದೆ ಅಂತಂದರೆ 1000 ಸಲ, ಒಂದು ಸಲ 10 ಸಲ ಅಲ್ಲ, 1000 ಸಲ ಯೋಚನೆ ಮಾಡಿ ಕೈ ಹಾಕಿ, ಎಸ್ ಆರ್ ನೋ ಅಂತ ಹೇಳಿ. ಅಕಸ್ಮಾತ್ ನೋ ಹೇಳ್ತೀರಾ ಅಂದ್ರೂ ಧೈರ್ಯವಾಗಿ ಹೇಳಿ, ಏನೂ ಇದಿಲ್ಲ, ಆ ಥರ ನೋ ಅಂತ ನಿಮ್ಮ ಮನ್ಸಿಗೆ ಒಂದ್ಸಲಕ್ಕೆ ಅನ್ನಿಸ್ತಾ ಇದೆಯಾ? ಇಲ್ಲ ಯಾಕೋ ಸರಿಗಿಲ್ಲ, ಈ ಮೊದಲೇ ಅಲ್ಲಿದ್ದಾಗ ಹಿಂಗೆ ಪ್ರಾಬ್ಲಮ್ ಇತ್ತು, ಅವ್ರ ಜೊತೆ ಇದ್ದಾಗ ಹಿಂಗೆ ಪ್ರಾಬ್ಲಮ್ ಇತ್ತು, ಮತ್ತೆ ಇದೇ ಬೇಡ ಬೇಡ ಅಂತ ನಿಮ್ಗೆ ಅನಿಸುತ್ತಾ? ಒಂದು ಶಾರ್ಟಲ್ಲಿ ಅನಿಸ್ತಾ ಇದೆ ಅಂದರೆ ನೋ ಅಂತ ಹೇಳಬೇಕಷ್ಟೆ, ಅರ್ಥ ಆಯ್ತಾ? ಅವಾಗ ಏನಂದರೆ ನೆಕ್ಸ್ಟ್ ಆಫರ್ ಬಂದೇ ಬರುತ್ತೆ ಅಂತಲೇ ದೇವರ ಆಶೀರ್ವಾದ ಮಾಡ್ತಿರೋದು. ಅಯ್ಯೋ ಈಗ ಕೈ ಬಿಟ್ಟು ಹೋಗುತ್ತಲ್ಲ ಅಂತ ಎಸ್ ಅನ್ಕೋಬೇಡಿ, ಭಯಂಕರ ಬರ್ಡನ್ ಆಗಿಬಿಡುತ್ತೆ, ನಿಮ್ಮ ಲೈಫೆಲ್ಲ ಬರ್ಡನ್ ಆಗುತ್ತೆ. ಮತ್ತೆ ಇದನ್ನು ಅಲ್ಲಿಂದ ತಪ್ಪಿಸ್ಕೊಂಡು ಆಚೆ ಬರೋದಕ್ಕೆ ಹರಸಾಹಸ ನೀವೇನು ಮಾಡಿದ್ದೀರಾ ಈ ಜನ್ಮಕ್ಕೆ ಮುಗಿಯಲ್ಲ ಆ ಥರ ಅಂತ ತೋರಿಸ್ತಾ ಇದ್ದಾರೆ. ಇನ್ನು ಮತ್ತೆ ಅಷ್ಟು ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸೊ ಇದರಿಂದ ಏನು, ಓಕೆ, ಫಸ್ಟು ಇದನ್ನು ತೆಗೆದುಬಿಡ್ತೀನಿ ರೀ. ಇದು ಯಾರ್ದು, ನಿಮ್ಮ ಇನಿಷಿಯಲ್ ಅಥವಾ ನೀವು ಅಲ್ಲಿ ಯಾರ ಕಡೆ ಸೇರಿದ್ರಿ, ಓಕೆ, ಅವ್ರ ಇನಿಷಿಯಲ್, ಅಥವಾ ಇದು ಆ ಲವ್ ಆಫರ್ ಅಂತಂದರೆ ನಿಮ್ಮ ಇನಿಷಿಯಲ್ ಅಥವಾ ಅವರ ಇನಿಷಿಯಲ್, ಅರ್ಥ ಆಯ್ತಾ? ನಿಮ್ಮ ಪಾರ್ಟ್ನರ್ ಇನಿಷಿಯಲ್ ಒಂದು ಇದು ಬರ್ತಾ ಇದೆ DINSX, ಓಕೆನಾ ಅಂತ ಬಂತು ಒಂದು. ಇನ್ನೊಂದು EJOTY, ಓಕೆನಾ? ಸೊ ಇದು ಎರಡು ಬಂದಿದೆ ಇನಿಷಿಯಲು. ಸೊ ಅವ್ರದ್ದು ಡೇಟ್ ಆಫ್ ಬರ್ತ್ ಏನಾದ್ರು ಬರುತ್ತಾ ನೋಡೋಣ. ಸೊ ಇದು ಇರಲೇಬೇಕು ಅಂತಲ್ಲ, ಇದು ಜಸ್ಟ್ ಒಂದು ಅಡಿಷ್ನಲ್ ಕನ್ಫರ್ಮೇಷನ್ ಥರ ಅಷ್ಟೆ, ಆಯಿತಾ? ಸೊ ಬಿ ಕೇರ್ಫುಲ್ ಅಷ್ಟೇ. ಈಗ ಏನಾದ್ರು ಬಂದು ಆಫರ್ ಬಂತು, ಈಗ ಈ ಥರ ಇನಿಷಿಯಲ್ ಏನೂ ಇಲ್ಲ, ಆ ವಿಡಿಯೋ ನೋಡಿದ್ದೆ ಅಂತಂದ್ಬಿಟ್ಟು ಎಸ್ ಅಂತ ಅನ್ನೋದಲ್ಲ. ಯಾಕೆಂದರೆ ನೀವು ಬಂದ ಹಾದಿ ಜ್ಞಾಪಿಸ್ಕೊಳ್ಳಿ ಅಷ್ಟೇ. ಇದು ಬರಲಿಲ್ಲ ಬಂದಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಒಳ್ಳೆಯವರು ಅಂತಲೂ ಕನ್ಸಿಡರ್ ಮಾಡೋ ಹಂಗಿಲ್ಲ, ಅಥವಾ ಇದು ಬಂತು ಅಂತ ಅವ್ರು ಕೆಟ್ಟವರು ಅಂತಲೂ ಕನ್ಸಿಡರ್ ಮಾಡೋ ಹಂಗಿಲ್ಲ. ಸೊ ನೀವು ಹರ್ಮಿಟಲ್ ಮೋಡಲ್ಲಿ ಇದ್ದೀರಾ ಇವಾಗ, ನಿಮಗೆ ಅರ್ಥ ಆಗುತ್ತೆ ಕೆಟ್ಟದ್ದು ಯಾವುದು ಸರಿ ಯಾವುದು. ಹೇಳಿದ್ನಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕ್ಲಿಯರಾಗಿ ನೀವು ಬೈಫರ್ಕೇಟ್ ಮಾಡ್ತೀರಾ. ಏ ಇವ್ರು ಇಲ್ಲ ಸರಿಗಿಲ್ಲ ಇವಾಗ, ಅಥವಾ ಇವ್ರು ಸರಿಗಿದ್ದಾರೆ, ಇವ್ರ ಮನಸ್ಸಿನಿಂದ ಒಳ್ಳೇದು ಬಯಸ್ತಾರೆ ಅಥವಾ ಇವ್ರ ಮನಸ್ಸಿನಿಂದ ಒಳ್ಳೇದು ಬಯಸಲ್ಲ, ನಿಮಗೆ ಗೊತ್ತಾಗುತ್ತೆ ಕ್ಲಿಯರಾಗಿ, ಆಯಿತಾ? ನೀವು ಫೇಸ್ ರೀಡಿಂಗು ಮಾಡ್ತೀರಾ, ಜೊತೆಗೆ ಅವರ ಬಾಡಿ ಲ್ಯಾಂಗ್ವೇಜ್ ಕೂಡ ನಿಮ್ಗೆ ಅರ್ಥ ಆಗುತ್ತೆ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಹರ್ಮಿಟ್ ಮೋಡಲ್ ಇದ್ದೀರಾ. ಸೊ ಹಾಗಾಗಿ ದೇವ್ರ ಪಾದಕ್ಕೆ ಹಾಕಿ ಸ್ವಲ್ಪ ಟೈಮ್ ತೊಗೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಹಿಡನ್ ಅಜೆಂಡಾ ಏನಿದೆ ಅಂತಲೂ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ಇನ್ನೊಂದು ಇನಿಷಿಯಲ್ ಆಯಿತು, ಇದು ಡೇಟ್ ಆಫ್ ಬರ್ತು. ಸೊ ಅವ್ರದ್ದು ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು. ಇದು 1 6 11 16 21 26 31, 1 6 11 16 21 26 31, ಆಯಿತಾ? ಇದು ಒಂದು. ಇನ್ನೊಂದು ಕಾರ್ಡ್ ತೆಗೆದ್ಬಿಡ್ತೀನಿ.
4 9 14 19 24 29, 4 9 14 19 24 29. So ಇದಿಷ್ಟು ಅವ್ರದ್ದು ಡೇಟ್ ಆಫ್ ಬರ್ತ್ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ <laughs> ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಂಬ್ತೀನಿ. ಸೊ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Thank you.